ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದೇ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ನರಿಯಾತಿ ದರ್ಪೀಲೆ.
ಹಿಂಗಂತ
ಏ ವಲ್ಲಾಗೆ ವಲ್ಲಾಗೆ ಬರಾನ ವಾರ್ನಿಂಗ್ ಮಾಡಿಸಿದಿ ಊರ್ ಮಂದಿ ತರಪೀಲೆ. ಹೊಟ್ಟಿದ ಪ್ರೀತಿ ಹೊಳ್ಳಿ ಹೊಟ್ಟದಾಗ ಕೋದೊಗದೆ ಕುರಪಿ.
Hello hello.
ಏ ಬೆವ್ವರಿಗೆ ಊರಿಗೆ ಬಿಗತಾನ ಮಾಡ್ಯಾನ ನೋಡಿ ಧರ್ಮರ ಬೇಗುವ.
ಏ ಬೆವ್ವರಿಗೆ ಊರಿಗೆ, ಬೆವ್ವರಿಗೆ ಊರಿಗೆ, ಬೆವ್ವರಿಗೆ ಊರಿಗೆ ಬಿಗ್ತಾನ ಮಾಡನ ನೋಡಿ ಧರ್ಮರಿಗೆ ಬಿಗುವ
ಏ ಕೊಂತ ದೇವಿನ ನೋಡಿ ಒಡಿಯಾರ ಮನೆಯಾಗ ತುಂಬಿ ತುಳ್ಕ್ಯದ ನಗುವ, ತುಂಬಿ ತುಳ್ಕ್ಯದ ನಗುವ.
ನಗುವ. ಏ ಶಕ್ತಿ
ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಲ್ತೆವ್ವ.
ಏ
ಮಾವನ ಸೇವ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡದು ಹಿಂದಿನ ಅರುವ. ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡದು ಹಿಂದಿನ ಅರುವ. ತಾನಿಗೆ ತಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ ಸಡುವ, ಆ ಮಾಡಲಿಲ್ಲ ಸಡುವ. ಆದಿ ಏ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಳ ಮನಸ್ಸು ಮಾಡಿ ಮೃದುವ.
ಏ ಬಿಳಿಯ ನಿಷಿದ್ಧನ ಮಡದ್ಯಾಗಿ ಕೊಂತೆವ್ವ ಮುಗದು ನಿಂತ್ಲು.
ನಿಂತ ಕರುವ
ಸತಿಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ
ಸರ್ವಸ್ವ.
ಏ ಬಿಳಿಯ ನಿಷಿದ್ಧನ ಮಡದ್ಯಾಗಿ ಕೊಂತೆವ್ ಮುಗದು ನಿಂತ್ಲು ಕರುವ. ಸತಿಪತಿ ಕೂಡಿ ಸಂಸಾರ ಮಾಡತಾರ ತುಂಬ್ಯಾದ ಸರ್ವಸ್ವ. ಏ ನೆಗೆನ ಮಕ್ಕಳು ಕೂಡಿ ನೀರ ತರಕುವಾದ್ರು ಬೋರಿ ಹಳ್ಳದ ಸಳವ.
ಏ ನಗನ ಮಕ್ಕಳ ಕುಡಿ, ನಗನ ಮಕ್ಕಳು ಕುಡಿ ನೀರ ತರಲಕ್ಕೆ ಹೋದ್ರು ಬೋರಿ ಹಳ್ಳದ ಸೆಳುವ.
ಆ ನೀರ ತುಂಬುವಾಗ ಸಂಕಲ್ಪ ಮಾಡ್ಯಾಳ ಮಾವ ಆಗಲಿ ಮಗುವ, ಮಾವ ಆಗ್ಲಿ ಮಗುವ. ಆದಿ ಶಕ್ತಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಆದಿ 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 Hello hello.
ಮಾವನ ಸೇವ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ. ಆ
ಏ
ಏ ಧರ್ಮರ ಮಣಿಯಾಗ ದಡದಿಲ್ಲ ದುಡದಳ ಹಿಡಿದು ಹಿಂದಿನ ಅರುವ ಸಾಡಿಗೆ ಮೇಲಾಗಿ ಸವಿದಾಳ ತಾಯಿ ಮಾಡಲಿಲ್ಲ ತಡುವ ಆ
ಮಾಡಲಿಲ್ಲ ಸಡುವ.
ಏ ಆದಿ ಆದಿ ಏ ಆದಿ ಶಕ್ತಿ
ಏ ಹಾ ಬರ್ಲಿ.
ಅವತಾರ ತಾಳೆ ಬಂದಾಳ ಕೊಂತೆವ್ವ.
ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ
ಮೃದುವ.
ಏ ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಅದೇ ಮನಗಂಡ ಹುರುಪೀಲೆ ನನಗಂಡ ಹಂಗಂತ ನನಗಂಡ ನರಿಯಾತಿ ದರ್ಪೀಲೆ.
ಹಿಂಗಂತ
ಏ ವಲ್ಲಾಗೆ ವಲ್ಲಾಗೆ ಬರಾನ ವಾರ್ನಿಂಗ್ ಮಾಡಿಸಿದಿ ಊರ್ ಮಂದಿ ತರಪೀಲೆ. ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದೊಗದೆ ಕುರ.
Hello hello.
ಏ ಇಷ್ಟೆಲ್ಲ ಆದ ಮ್ಯಾಲ ನೀ ಯಾವಕ್ಕೆ ಗೊತ್ತಿಲ್ಲ ನನಗ.
ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಆ ಶೇಡಿಟ್ಟಿ ನನ್ನ ಮ್ಯಾಲ ಸೆಟ್ಟಿಲ್ಲ ನಿನ್ನ ಏರು ನೀನು ಚಂದಂಗ.
ನನ್ನ ಮೇಲ
ಮರ್ಯಾದೆ ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳು ಹೊತ್ತಿನ ದಗದ ಸುಮ್ಮ ಬೆಟ್ಟಿನ ತಿಳದ.
ಏ ಬಾಳ ಹೊತ್ತಿನದಗದ ಏ ಆ ಏ
ಹುಟ್ಟಿದ ಹುಟ್ಟಿದ ಏ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ.
ಏ
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಧರ್ಮರ ಮನೆಯಾಗ ದಡದಿಲ್ಲ ದುಡದಳ, ಧರ್ಮರ ಮನೆಯಾಗ ದಡದಿಲ್ಲ ದುಡದಳ, ಹಿಡಿದು ಹಿಂದಿನ ಅರುವ ಸಾನಿಗೆ ಸಾನಿಗೆ ಬೇರಾಗಿ ಸವಿದಾಳ ತಾಯಿ
ದುಡಿದಾಳ ಹಿಡದು
ಏ
ಮಾಡಲಿಲ್ಲ ತಡುವ ಆ
ಸಡುವ ಮಾಡಲಿಲ್ಲ ಸಡುವ.
ಏ ಆದಿ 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 ಶಕ್ತಿ ಅವತಾರ
ಹೊಡೆಯ ಬರ್ಲಿ.
ತಾಳೆ ಬಂದಾಳ ಕೊಂತೆವ್ವ.
ಏ ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಮೃದುವ
ಏ ಭಾವನ ಉಗ್ರ ಭಾವನ ರೂಪ ಚಂದ್ರನಂತ ಚಲುವ. ಕೊತ್ತವ್ ಆಡಿದ ಮತ ಕುಂತಲೆ ಔದುತ ಶಬ್ದ ಗಾಯತ್ರಿ.
ಅರುವ
ಏ ಭಾವನ,
ಆಹಾ!
ಏ ಬಾ ಜಿಗಿಬೇಡ ಮಗನ, ನಮ್ಮ ಅಪ್ಪಗ ಹಾರ್ಟ್ ಐಸ್ ಹತ್ತಿರ್ತಾನ ಇಲ್ಲಿ. ಬಾವನ ಉಗರ ಮಾವನ ರೂಪ ಚಂದ್ರನಂತ ಚಲುವ, ಕೊಂತೆವು ಆಡಿದ ಮತ ಕುಂತಲ್ಲಿ ಅವದುತ್ತ ಶುದ್ಧ.
ನಂತ ಚಲುವ ಸಿದ್ಧ ಗಾಯತ್ರಿ ಅರುವ.
ಏ ಹಳ್ಳ ಕೊಳ್ಳದಾಗ ಸಿಗಲಾಕ ಶೆಂಪೆಲ್ಲ ದುಡಿಯಬೇಕಾದ್ರೋಡವ.
ಏ ಹಳ್ಳ ಕೊಳ್ಳದಾಗ ಹಳ್ಳ ಕೊಳ್ಳದಾಗ ಸಿಗಲಾಕ ಸಿಂಪಿಲ್ಲ ದುಡಿಯಬೇಕ ತಡುವ.
ಏ ಭಾವನ ಮಾತು ಕೇಳಿ ಭಾಗಿ ನಮ್ಶಳು ಉಳಿಯಲೆಲ್ಲ ಕೊರುವ, ಉಳಿಯಲೆಲ್ಲ ಕೊರುವ.
ಏ ಶಕ್ತಿ
ಆದಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಬಂದಾಳ ಏ
ಮಾವನ ಸೇವ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡದು ಹಿಂದಿನ
ಅರುವ.
ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡಿದು ಹಿಂದಿನ ಅರುವ.
ದುಡಿದಾಳ ಹೆಡದು ಹಿಂದಿನ ಅರುವ.
ತಾನಿಗೆ ತಾನಿಗೆ ಬೇರಾಗಿ ಸವಿದಾಳ ತಾಯಿ ಮಾಡಲಿಲ್ಲ
ಆಹಾ.
ಸಡುವ, ಮಾಡಲಿಲ್ಲ ಸಡುವ.
ಸಡುವ, ಆ ಆದಿ ಏ ಆದಿ ಏ ಆದಿ ಶಕ್ತಿ ಅವತಾರ
ಅವತಾರ ತಾಳೆ ಬಂದಾಳ ಕೊಂತೆವ್ವ.
ಏ ಮಾವನ ಸೇವಾ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೋಗುವ.
ಏ 12 ವರ್ಷ ಹಗಲಿರುಳು ದುಡದಾಳ ಎದ್ದು ಬೆಳಗಿನ ಜಾವ. ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋಗಲಿ ನನ್ನ.
ನನ್ನ ಜೀವ
ಏ 12 ವರ್ಷ ಹಗಲಿರುಳು ದುಡದಾಳ ಎದ್ದು ಬೆಳಗಿನ
ಎದ್ದು ಬೆಳಗಿನ ಜಾವ
ಮಾವನ ಸ್ಮರಣೆ ಮನದಾಗ ಮಾಡುತ್ತ ಹೋಗಲಿ ನನ್ನ.
ನನ್ನ ಜೀವ.
ಏ ನಿಷ್ಠುರ ಭಕ್ತಿಗೆ ನಿಂತು ಅಮ್ಮಗೆ ತೋರಿ ತನ್ನ ರೋವ.
ಏ ನಿಷ್ಠುರ ಭಕ್ತಿಗೆ ನಿಲ್ತ ಮಗಿ ತೋರಿ ತನ್ನರುವ.
ಏ ಕೊಟ್ಟಾಗ ಕೊಡಪಾಲ ಕಣ್ಣವಾಗ ಕೊಟ್ಟಾನ ಮನಸ್ಸಿಗಾಯ್ತ್ರಿ ನೋವ, ಮನಸ್ಸಿಗಾಯ್ತ್ರಿ ನೋವ.
ಏ ಆದಿ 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 ಆದಿ
ಆದಿ ಶಕ್ತಿ ಆದಿ ಶಕ್ತಿ ಆದಿ ಶಕ್ತಿ ಅವತಾರ ತಾಳಿ ಬಂದಾಳ ಕೊಂತೆವ್ವ.
ಏ ಮಾವನ ಸೇವಾ
ಮಾವನ ಸೇವ ಮರ್ಯಾದೆ ಮಾಡ್ಯಾಳ ಮನಸ್ಸು ಮಾಡಿ ಹೂವ.
ಏ ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡದು ಹಿಂದಿನ ಧರ್ಮರ ಮನೆಯಾಗ ನಡೆದಿಲ್ಲ ದುಡಿದಳ ಹಿಡದು
ಏ
ಹೆಡದು ಹಿಂದಿನ ಅರುವ.
ಏ ಏ ಏ ಏ ಜಾಡ್ಸ.
ತಾನಿಗೆ ತಾನಿಗೆ ಬೇರಾಗಿ ಸವಿದಾಳ
ಆಹಾ.
ತಾಯಿ ಮಾಡಲಿಲ್ಲ ಸಡುವ, ಮಾಡಲಿಲ್ಲ ಸಡುವ.
ತಾಯಿ ಮಾಡಲಿ ಆ
ಏ
ಆದಿಶಕ್ತಿ ಅವತಾರ ತಾಳಿ
ತಾಳೆ ಬಂದಾಳ ಕೊಂತೆವ್ವ.
ಮಾವನ.